ನಾವು ಆರೋಪಿಗಳನ್ನ ನಾವು ಇವಾಗ ನಿನ್ನೆ ನೈಟ್ ಅರೆಸ್ಟ್ ಮಾಡಿ ಇಂಟ್ರೋಗೇಷನ್ ಮಾಡಿದ್ದೀವಿ. ಕೆಲವು ಇಂಟ್ರೋಗೇಷನಲ್ಲಿ ಬಂದಂಥ ಮಾಹಿತಿಗಳನ್ನ ನಾವು ಈಗ ಸದ್ಯಕ್ಕೆ ನಾವು ಮಾಧ್ಯಮದ ಮುಂದಕ್ಕೆ ಹೇಳೋದಕ್ಕೆ ಆಗೋದಿಲ್ಲ. ಕಂಪ್ಲೀಟ್ ಒಂದ್ಸಲ ನಾವು ಚಾರ್ಜ್ ಶೀಟ್ ಮಾಡಿದ ನಂತರ ನಾವು ಅದು ಮಾಹಿತಿಯನ್ನು ನಾವು ಮಾಧ್ಯಮದ ಪಬ್ಲಿಕ್ ಅವರು ಹೌದು,
ಅಲ್ಲ, ಪಬ್ಲಿಕ್ ಈಗ ಯಾಕಂದ್ರೆ ನಿನ್ನೆ ಇಷ್ಟೆಲ್ಲ ವೈಲೆನ್ಸ್ ಆಯಿತು.
ಕೆಲವೊಂದು ಚೀಟಿಗಳು ಸಿಕ್ಕಿದಾವೆ ಅಲ್ಲಿ ಅಂಬೇಡ್ಕರ್ ಸ್ಟ್ಯಾಚುದಲ್ಲಿ.
ಇಡೀ ಗುಲ್ಬರ್ಗ. ಹಾಂ ಹಾಂ ಸಿಟೀಸ್.
ಅದನ್ನೇ ನಾನು ಅದಕ್ಕೆ ಹೇಳಿದ್ದು.
ಹಾಂ,
ಕೆಲವು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ನಾವು ಮಾಡ್ತಾ ಇದ್ವಿ. ಅದಾದ ನಂತರ ನಾವು ಇದು ಮಾಡ್ತೀವಿ. ಒಂದು ಅವರು ಆರೋಪಿಗಳು ಈಗ ಇದು ಪ್ರಿಲಿಮಿನರಿಯಾಗಿ ನಾವು ಏನು ವಿಚಾರಣೆ ಮಾಡಿದಾಗ ಬಂದಂಥ ಮಾಹಿತಿ ಅದನ್ನು ನಾವು ಮತ್ತೆ ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡು ಅದನ್ನು ಕ್ರಾಸ್ ವೆರಿಫೈ ಮಾಡಿಕೊಂಡು ಎವಿಡೆನ್ಸ್ ಬೇಸ್ಡ್ ಮಾಡಬೇಕಾಗತ್ತೆ. ಒಟ್ಟಿನಲ್ಲಿ ಏನು ಗಲಾಟೆ ಆಗಬೇಕು ಅನ್ನೋ ಒಂದು ದುಷ್ಕೃತ್ಯ, ಗಲಾಟೆ ಆಗಬೇಕು ಅನ್ನೋ ಒಂದು ದುಷ್ಕೃತ್ಯವನ್ನು ಮನಸ್ಸಲ್ಲಿ ಇಟ್ಕೊಂಡು ಮತ್ತು ಈ ಕೆಲಸ ಮಾಡಿರ್ತಕ್ಕಂಥದ್ದು ನಮಗೆ ತನಿಖೆಯಲ್ಲಿ ಕಂಡು ಬಂದಿದೆ. ಇನ್ನೂ ಫರ್ದರ್ ಇಂಟ್ರೋಗೇಷನ್ ಮಾಡಿದ ಮೇಲೆ ಕಂಪ್ಲೀಟ್ ರೀಸನ್ ಸಿಗುತ್ತೆ. ಒಂದ್ಸಲ ಚಾರ್ಜ್ ಶೀಟ್ ಆದಮೇಲೆ ಈ ಕೇಸಿನ ಬಗ್ಗೆ ಮತ್ತೊಮ್ಮೆ ನಾನು ಪ್ರೆಸ್ ಚೀಟಿನಲ್ಲಿ ಏನು ಹೆಸರಿತ್ತು ಆ ಆರೋಪಿಗಳ ಹೆಸರು ಈ ಆರೋಪಿಗಳಿಗೂ ಬೇರೆ ಇದೆ.
ಅಲ್ಲ, ಅವ್ರವ್ರ ಪರ್ಸನಲ್.
ಅದನ್ನೇ ಹೇಳಿದ್ದು, ಇದು ಕಂಪ್ಲೀಟ್ ಕಾನ್ಸ್ಪಿರಸಿ ಇದೆ. ಅದನ್ನು ನಾವು ಇನ್ ಡೀಟೇಲ್ ಆಗಿ ಇನ್ವೆಸ್ಟಿಗೇಷನ್ ಮಾಡಿ ನಾವು FSL scientific ಎವಿಡೆನ್ಸ್ಗಳು ಕೂಡ ಕಲೆಕ್ಟ್ ಮಾಡ್ಕೋಬೇಕಂತ ಅದೆಲ್ಲ ಕಲೆಕ್ಟ್ ಮಾಡಿದ ಮೇಲೆ ನಾನು ಇನ್ ಡೀಟೇಲ್ ಆಗಿ ನಾನು ಮಾಧ್ಯಮದ ಮುಂದೆ ಚಾರ್ಜ್.
ಅಲ್ಲ, ಈ
ಪೊಲೀಸ್ ನಿಷ್ಕ್ರಿಯ ಅಂತಲ್ಲ, ತಾವು ದಯವಿಟ್ಟು ಅರ್ಥ ಮಾಡ್ಕೋಬೇಕು. 22ನೇ ತಾರೀಕು ಕೂಡ ಏನೋ ಒಂದು ದೊಡ್ಡ ಪ್ರಮಾಣದಲ್ಲಿ ಇಡೀ ದೇಶದಲ್ಲಿ ಒಂದು ಸಂಭ್ರಮಾಚರಣೆ ನಡಿಬೇಕಂದ್ರೆ ನಮ್ಮ ಜಿಲ್ಲೆನಲ್ಲಿ ಊರೂರುಗಳಲ್ಲೂ ಕೂಡ ಬಂದೋಬಸ್ತ್ ವ್ಯವಸ್ಥೆ ಮಾಡಬೇಕಾಗಿರೋದು ತಮಗೆಲ್ಲ ಗೊತ್ತಿರೋದು.
ಈ ಇನ್ಸಿಡೆಂಟ್ ಅಲ್ಲಿ sir.
S, ಇದು ಆದಮೇಲೆ ಆಗಿರೋದಲ್ಲ, ಒಂದಿನ ಆದಮೇಲೆ.
Yes sir, yes sir.
ಆಮೇಲೆ SP ಅವರು ಮತ್ತು ಕಮಿಷನರ್ ಅವರು ಕೂಡ DG ಕಾನ್ಫರೆನ್ಸಿಗೆ ಅನಿವಾರ್ಯವಾಗಿ ಅಲ್ಲಿ ಹೋಗಬೇಕಾಗಿತ್ತು. ಅದು ಇದು ಆಗಿಲ್ಲ ಅಂತ ಏನೋ ಪೊಲೀಸ್ ವ್ಯವಸ್ಥೆ ಬಂದೋಬಸ್ತ್ ಇರಲಿಲ್ಲ, ಅದು ಹೀಗೆ ಆಗುತ್ತೆ ಅಂತ ಯಾರಿಗೂ ಕಲ್ಪನೆ ಇರಲಿಲ್ಲ. ಸೊ ಏನು ಇದು ಡ್ಯಾಮೇಜ್ ಕಂಟ್ರೋಲ್ ಮಾಡ್ಲಿಕ್ಕೆ ಪ್ರಯತ್ನ ಮಾಡಿದ್ವಿ. ಆದರೆ ಒಂದೇನಾಯಿತು ಅಂದರೆ, ಈಗ ಇಲ್ಲಿ ಲೋಕಲ್ ಲೀಡರ್ಸ್ ಏನಿದ್ದಾರೆ ಸಾಕಷ್ಟು ಸಹಕಾರ ಮಾಡಿ ಕಂಟ್ರೋಲ್ ಮಾಡಲಿಕ್ಕೆ ಒಂದು ಪ್ರಾಮಾಣಿಕ ಪ್ರಯತ್ನ ಮಾಡಿದ್ದಾರೆ. ಆದರೆ ಹೊರಗಡೆಯಿಂದನೂ ಕೂಡ ಸ್ವಲ್ಪ ಏನೋ ಅಭಿಮಾನದಿಂದ ಇರ್ಬೋದು ಅಥವಾ ಸ್ವಲ್ಪ ಸಿಟ್ಟಿನಿಂದ ಇರ್ಬೋದು, ಬಂದು ಇಲ್ಲಿ ಕೂಡ ದಾಂಧಲೆ ನಡೆಸಿದ್ದಾರೆ. ಅವ್ರು ಯಾರ ಮಾತು ಕೇಳೋಗಿಲ್ಲ. ಎಲ್ಲ ನಾನು ವಿಡಿಯೋ ಅದೆಲ್ಲ ಪರಿಶೀಲನೆ ಮಾಡಿದೆ. ಕಮಿಷನರ್ ಅವರು ಕೂಡ ತೋರಿಸಿದ್ರು ನನಗೆ ಕೆಲವು ದೃಶ್ಯಗಳು. ಎಲ್ಲ ಮೋಸ್ಟ್ಲಿ ಸಿಟಿ ಹೊರಗಡೆಯಿಂದ ಬಂದಿರುವಂಥ ಯುವಕರಿದ್ದಾರೆ, ವಿದ್ಯಾರ್ಥಿಗಳಿದ್ದಾರೆ. ಯಾವುದೋ ಒಂದು ಸಿಟ್ಟಿನಲ್ಲಿ ಬಂದಿರ್ಬೋದು, ಯಾರೋ ವಾಟ್ಸಪ್ ಗ್ರೂಪ್ನಲ್ಲಿ ಏನೇನೋ ಹಾಕಿರ್ಬೋದು, ಅದಕ್ಕೆ ಬಂದು ಇಲ್ಲಿ ಮಾಡಿದ್ದಾರೆ. ಬಟ್ ಅವ್ರ ಮೇಲೂ ಕೂಡ ನಾವು ಯಾರು ಇವತ್ತು ಪಬ್ಲಿಕ್ ಪ್ರಾಪರ್ಟಿಯನ್ನು ಹಾನಿ ಮಾಡಿದರೆ ಅವ್ರ ಮೇಲೂ ಕೂಡ ನಾವು ಆ್ಯಕ್ಷನ್ ತಗೋತೀವಿ. ಇದು ನೀವು ಇಮೋಷ್ನಲ್ ಇಶ್ಯೂ ಅಂತ ಯಾವುದೂ ಬಿಡ್ಲಿಕ್ಕೆ ಹೋಗಲ್ಲ. ಈಗ ಯಾರ್ಯಾರು ಈಗ ಮಾಡಿದ್ದಾರೆ, ಯಾರ್ಯಾರು ಕಾನೂನನ್ನು ಕೈಗೆ ತಗೋತಾ ಇದ್ದಾರೆ, ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನ್ವಯಿ ಅಂತ ಹೇಳೋಕ್ಕಾಗೋದಿಲ್ಲ. ಯಾವ ಸಂವಿಧಾನವನ್ನು ನಂಬ್ಕೊಂಡು ನಾವೆಲ್ಲರೂ ಇದ್ದೀವಿ, ಆ ಸಂವಿಧಾನವನ್ನು ಉಲ್ಲಂಘನೆ ಮಾಡಿಬಿಟ್ಟು ಬಾಬಾ ಸಾಹೇಬ್ರ ಹೆಸರು ಹೇಳ್ಕೊಂಡು ನೀವು ಪಬ್ಲಿಕ್ ಪ್ರಾಪರ್ಟಿ ಡಿಸ್ಟ್ರಾಯ್ ಮಾಡೋದಿರ್ಬೋದು ಅಥವಾ ಪಬ್ಲಿಕ್ ಪ್ರಾಪರ್ಟಿ ಏನೋ ತಮ್ಮ ಸ್ವಂತ ಸ್ವತ್ತಂತ ತಿಳ್ಕೊಂಡು ಮಾಡೋದು ಅದು ತಪ್ಪಾಗ್ತದೆ. ಸೊ ಅದರಿಂದ ಅದು ಅವ್ರ ಮೇಲೂ ಕೂಡ ಆ್ಯಕ್ಷನ್ ತಗೋತೀವಿ. ಇವಾಗಲೇ ಅದನ್ನು ಕೂಡ ನಾನು ತನಿಖೆ ನಡೆಸ್ಲಿಕ್ಕೆ ಹೇಳಿದ್ದೀನಿ.
ಏನಾದರೂ FIR ಆಗಿದೆ ಸರ್?
ಯಾರೇ ಇರ್ಬೋದು, ಕಾನೂನನ್ನು ಅವ್ರ ಕೈನಲ್ಲಿ ತಗೊಳ್ಳೋ ಹಕ್ಕು ಸಂವಿಧಾನ ಅವ್ರಿಗೆ ಕೊಟ್ಟಿಲ್ಲ.
ಈಗ ನಮಗೆ ಘಟನೆ ಆದ ತಕ್ಷಣ SC ST organisation ಲೀಡರ್ಸ್ಗಳು, ಇನ್ನಿತರ ಸಂಘ ಸಂಸ್ಥೆಯವರು ಸ್ಪಾಟಿಗೆ ಬಂದಿದ್ದರು. ನಾವು ಅವ್ರ ಜೊತೆ ಫೋನಲ್ಲಿ ಟಚಲ್ಲಿದ್ದು, ಅವರೆಲ್ಲ ಲೀಡರ್ಸ್ಗಳು ಎಲ್ಲ ಸಹಕಾರನೂ ಕೊಟ್ಟರು ನಮಗೆ. ಅವ್ರು ಯಾವುದೇ ರೀತಿ ಪ್ರೊಟೆಸ್ಟಿಗೆ ಕರೆ ಕೊಡೋದಾಗಲಿ ಆ ಥರದ್ದು ಏನೋ ಮಾಡಿದ್ರೆ ಅವ್ರು ಶಾಂತಿಯುತವಾಗಿ ಅವ್ರ ಪ್ರತಿಮೆ ಹತ್ರ ಮಾಡಿದ್ರು. ಆಮೇಲೂ ಕೂಡ ಅವ್ರುಗಳು ಕೂಡ ಸಾಕಷ್ಟು ಕಡೆ ಗಲಾಟೆ ಆಗೋ ಸಂದರ್ಭದಲ್ಲಿ ಅವ್ರುಗಳು ಕೂಡ ಹೋಗಿ ಹೇಳಿದ್ದಾರೆ, ವಾಯ್ಸ್ ರೆಕಾರ್ಡ್ ಮಾಡಿ ಕಳಿಸಿದ್ರು, ವಿಡಿಯೋ ರೆಕಾರ್ಡ್ ಮಾಡಿ ಕಳಿಸಿದ್ರು. ಬಟ್ ಕೆಲವರು ಈ ಸಿಚುಯೇಷನ್ನ ಇದನ್ನು ತೊಗೊಂಡು ಅಡ್ವಾಂಟೇಜ್ ಆಗಿ ತೊಗೊಂಡು ಈ ರೀತಿ ಮಾಡಿದರೆ ಸಾಹೇಬ್ರು ಆಲ್ರೆಡಿ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ದಾರೆ, ಅದೇನು ಮಾಡಬೇಕು ನಾವು.
ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಲಿ ಇರ್ಬೋದು ಅಥವಾ ಬಸವಣ್ಣ ಅವರ ಪುತ್ಲಿ ಇರ್ಬೋದು, ಮಾಡ್ತಾರೆ ಅಂದರೆ ಮನುವಾದಿಗಳೇ ಇರ್ತಾರೆ. ಮನುವಾದಿಗಳು ಯಾವ ಪಕ್ಷ ಇದ್ರೆ ಏನಂತ, ಮನುವಾದ ಮನುವಾದನೇ ಅಷ್ಟೇ.
ಈಗ ತಮಗೆ ನಾವು ಅದನ್ನೇ ಹೇಳಿದ್ದು, ನಾವು ಸೈಂಟಿಫಿಕ್ ಇನ್ವೆಸ್ಟಿಗೇಷನ್ ಮಾಡಿದ್ರು, ಡಾಗ್ ಸ್ಕ್ವಾಡ್ ಎಲ್ಲ ಸ್ಪಾಟ್ಗೆ ವಿಸಿಟ್ ಮಾಡಿತ್ತು. ಡಾಗ್ ಸ್ಕ್ವಾಡು ನಮಗೆ ಒಳ್ಳೆ ಕ್ಲೂ ಕೊಟ್ಟಿದೆ. ಅದಲ್ಲದೆ ನಮಗೆ ಇನ್ಫಾರ್ಮೇಷನ್ ಇತ್ತು, ಮತ್ತು ಕೆಲವು ಇಂಟ್ರೋಗೇಷನ್ಸ್ಗಳನ್ನು ಕೂಡ ನಾವು ಮಾಡಿದ್ವು. ಹಾಗಾಗಿ ನಾವು ಅದನ್ನು ಬೇಗ ಈ ಕೇಸನ್ನು ಪತ್ತೆ ಹಚ್ಚೋಕ್ಕೆ ಸಾಧ್ಯ ಆಯಿತು. ಯಾಕಂದರೆ ನಾವು ಸ್ಪೆಷಲ್ಲಾಗಿ 3 ಟೀಮನ್ನು ಅದಕ್ಕೋಸ್ಕರ 3 ಜನ inspector guided by ACP and guided by DCP ಮಾಡಿದರು. ಆಲ್ಮೋಸ್ಟ್ ಅವರು ನಿನ್ನೆ ಇನ್ಸಿಡೆಂಟ್ ಆಗ್ತಿದ್ದಂಗೆ ಅದು ಸ್ವಲ್ಪ ಹೊತ್ತು ಅಲ್ಲಿ ಅವ್ರ ಲಿಮಿಟ್ಸ್, ಯೂನಿವರ್ಸಿಟಿ ಲಿಮಿಟ್ಸಲ್ಲಿ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆ ಕಡೆ ಸೈಡ್ ಕ್ಲಿಯರ್ ಆಗ್ತಿದ್ದಂಗೆ ಅವರು ಕಂಪ್ಲೀಟ್ ನಿನ್ನೆ ಆಲ್ಮೋಸ್ಟ್ ಒಂದು 14 to 18 hours ಅವ್ರು ಕಂಪ್ಲೀಟ್ ಇನ್ವೆಸ್ಟಿಗೇಷನ್ ಇದ್ದರು. ಎಲ್ಲ ಮಾಡಿದ ಮೇಲೆ ನಾನು ಕೂಡ ನಿನ್ನೆ ನೈಟು ಆಲ್ಮೋಸ್ಟ್ ಬಂತಿದ್ದಂಗೆ ಸ್ಪಾಟ್ ವಿಸಿಟ್ ಮಾಡಿ ನಮ್ಮ ಆಫೀಸರ್ಸ್ಗೆಲ್ಲ ಡಿಸ್ಕಷನ್ ಮಾಡಿ ಅವ್ರಿಗೆ ನಾವು ಗೈಡ್ ಮಾಡಿ ಅವ್ರ ಜೊತೆ ಫೀಡ್ಬ್ಯಾಕ್ ತೊಗೊಂಡು we have regularise the accused and on proper evidence.